ಮುಸ್ಲಿಂ ಮಹಿಳೆಯರ ಕುರಿತು ಅಶ್ಲೀಲ ಪದಗಳನ್ನು ಬಳಸಿ ದ್ವೇಷ ಭಾಷಣ ಮಾಡಿದ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ಪ್ರತಿಭಟನೆ ನಡೆಸಿದ ಒಬ್ಬ ಮಹಿಳೆ ಸೇರಿದಂತೆ 17 ಡಿವೈಎಫ್ಐ ಮುಖಂಡರ ವಿರುದ್ಧ ಉಳ್ಳಾಲ ಪೊಲೀಸ್ ಠಾಣೆಯ ಪೊಲೀಸರೊಬ್ಬರು ಸ್ವಯಂ ಪ್ರೇರಿತ ಎಫ್ಐಆರ್ ದಾಖಲಿಸಿದ್ದಾರೆ. ಪ್ರಕರಣದಲ್ಲಿ 70 ವರ್ಷದ ರೈತ ಮುಖಂಡ, ಹಿರಿಯ ಹೋರಾಟಗಾರ ಕೃಷ್ಣಪ್ಪ ಸಾಲಿಯಾನ್ ಅವರ ಹೆಸರನ್ನು ಪೊಲೀಸರು ಸೇರಿಸಿದ್ದು ಜಿಲ್ಲಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬದಲಾದರೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಬಿಜೆಪಿ ಆಡಳಿತ ನಡೆಸುತ್ತಿದೆ. ಜಿಲ್ಲೆಯ ಪೊಲೀಸರ ಕಡಿವಾಣ ಕಲ್ಲಡ್ಕ ಪ್ರಭಾಕರ್ ಕೈಯಲ್ಲಿ ಇರುವಂತೆ ತೋರುತ್ತಿದೆ. ಪೊಲೀಸರು ಆರ್ಎಸ್ಎಸ್ನ ಅಣತಿಯಂತೆ ನಡೆಯುತ್ತಿದ್ದಾರೆ ಎಂದು ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಆರೋಪಿಸಿದ್ದಾರೆ.
ಕಲ್ಲಡ್ಕ ಪ್ರಭಾಕರ ಭಟ್ ಏನು RSSನ ಮುಖಂಡ ಕಲ್ಲಡ್ಕ ಪ್ರಭಾಕರ ಭಟ್ರ ಏನು ಅವಮಾನ, ಮಹಿಳೆಯರಿಗೆ ಅವಮಾನ ಮಾಡುವಂತಹ ಹೇಳಿಕೆಯನ್ನು ವಿರೋಧಿಸಿ DYFI Ullal taluk ಸಮಿತಿಯವರು ತಾರೀಕು 29/12/2023 ಉಳ್ಳಾಲದ ತೊಕ್ಕೊಟ್ಟು ಬಸ್ ನಿಲ್ದಾಣದ ಬಳಿ ಕಲ್ಲಡ್ಕ ಪ್ರಭಾಕರ ಭಟ್ರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಪ್ರತಿಭಟನೆಗೆ DYFI Ullal ಸಮಿತಿಯ ಕಾರ್ಯದರ್ಶಿಯ ಮೂಲಕ ಪರವಾನಗಿಯನ್ನು, ಅನುಮತಿಯನ್ನು ನಾವು ಕೇಳಿದೆವು. ಆದರೆ ಅನುಮತಿಯನ್ನು ನಿರಾಕರಿಸಿದ್ರು. ಯಾಕಂತ ಹೇಳಿದರೆ ಅವರು ಮೌಖಿಕವಾಗಿ ಹೇಳಿರುವಂಥದ್ದು ಅನುಮತಿ ನಿರಾಕರಣೆ ಮಾಡಲಿಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಾಗ್ತಾ ಇದೆ, ಹಾಗಾಗಿ ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಪೊಲೀಸರು ಬೇರೆ ಬೇರೆ ಕಡೆಯಲ್ಲಿ ಬಂದೋಬಸ್ತ್ನಲ್ಲಿ ಇರ್ತಾರೆ, ಹಾಗಾಗಿ ಬಂದೋಬಸ್ತಿಗೆ ತೊಂದರೆ ಆಗ್ತದೆ ಅನ್ನುವ ಕಾರಣವನ್ನು ಕೊಟ್ಟು ನಿರಾಕರಣೆ ಮಾಡಿದರು. ಬಟ್ ಅದನ್ನು ನಾವು ಒಪ್ಪಲಿಲ್ಲ. ಯಾಕಂತ ಹೇಳಿದರೆ ಸಿಬ್ಬಂದಿಗಳ ಕೊರತೆಯಿಂದಾಗಿ ನಮಗೆ ಇರುವಂತಹ ಫಂಡಮೆಂಟಲ್ ರೈಟ್ ಏನಿದೆ ಅದನ್ನು ಬಳಸಿಕೊಳ್ಳಲಿಕ್ಕೆ ಅವರು ನಿರಾಕರಿಸಬಾರದು ಎನ್ನುವ ಕಾರಣಕ್ಕಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಪೊಲೀಸರಿಗೆ ತಿಳಿಸಿಯೇ ನಾವು ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು. ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಅನುಮತಿ ನಿರಾಕರಣೆ ಸಂದರ್ಭದಲ್ಲಿ ನಾವು ಪೊಲೀಸರನ್ನ ಕೇಳಿದ್ದೇವೆ, ನಿಷೇಧಾಜ್ಞೆಗಳು ಜಾರಿಯಲ್ಲಿದೆಯಾ ಅಥವಾ ಯಾವುದಾದ್ರೂ ಪ್ರದೇಶದಲ್ಲಿ ನಿರ್ಬಂಧನೆ ಇದೆ ಮಾಡಬಾರ್ದು ಎನ್ನುವಂಥದ್ದು, ಅಥವಾ ಪ್ರತಿಭಟನೆ ಮಾಡುವಂಥವರು ಬೇರೆ ಬೇರೆ ಪ್ರಚೋದನಕಾರಿ ಭಾಷಣಗಳಲ್ಲಿ ಕೇಸಾಗಿದಂಥವರು ಬರ್ತಾರೆ ಎನ್ನುವಂಥ ಯಾವುದಾದ್ರೂ ದೂರುಗಳಿದೆಯಾ ಅನ್ನುವಂಥದ್ದನ್ನು ಕೇಳಿದ್ದೇವೆ. ಅದು ಯಾವ ಕಾರಣಗಳು ಇಲ್ಲದೇನೆ ಪ್ರತಿಭಟನೆಗೆ ಅನುಮತಿಯನ್ನು ನಿರಾಕರಣೆ ಮಾಡಿದ್ದಾರೆ. ರಾಜ್ಯಾದ್ಯಂತ ಕಲ್ಲಡ್ಕ ಪ್ರಭಾಕರ ಭಟ್ಟರ ಹೇಳಿಕೆಯನ್ನು ವಿರೋಧಿಸಿ ಪ್ರತಿಭಟನೆ ನಡೀತಾ ಇದ್ದರೂ ಕೂಡ ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇವತ್ತು ಪ್ರತಿಭಟನೆಗೆ ಅವಕಾಶ ನಿರಾಕರಣೆ ಮಾಡಿರ್ತಕ್ಕಂಥದ್ದು ಇವತ್ತು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪ್ರತಿಭಟನೆ ಮಾಡಿರುವಂಥದ್ದು ಕೂಡ ತೊಕ್ಕೊಟ್ಟು ಬಸ್ ನಿಲ್ದಾಣದ ಒಂದು ಬದಿಯಲ್ಲಿ ಸಾರ್ವಜನಿಕರ ವಾಹನ ಸಂಚಾರಕ್ಕೆ, ಓಡಾಟಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಯಾವುದೇ ರೀತಿಯಲ್ಲೂ ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಾವು ಒಂದು 25 ಜನ ನಿಂತು ಹೋರಾಟ ಮಾಡಿರ್ದನ್ನೇ ಇವತ್ತು ಪೊಲೀಸರು FIR ದಾಖಲು ಮಾಡಿರುವಂಥದ್ರಲ್ಲಿ ನಾವು ವಾಹನಗಳನ್ನು ತಡೆದಿದ್ದೇವೆ, ನಾವು ಅಕ್ರಮವಾಗಿ ಗುಂಪುಗಳನ್ನು ಕೂಡಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು FIR ದಾಖಲಿಸಿದ್ದಾರೆ. ಈ ರೀತಿಯಾದಂಥ ಒಂದು ಸುಳ್ಳು FIR ಅನ್ನು ಪೊಲೀಸರು ದಾಖಲಿಸಿರ್ತಕ್ಕಂಥದ್ದು. ಮತ್ತು ನಮ್ಮ ಪ್ರತಿಭಟನೆಯ ವಿಡಿಯೋವನ್ನು ಮಾಡಲಿಕ್ಕೆ ಪೊಲೀಸರು ಸುಮಾರು 10ರಿಂದ 15 ಪೊಲೀಸರನ್ನು ಸಮವಸ್ತ್ರದಲ್ಲಿ ಇಲ್ಲದೆ ಅವರು ಮಫ್ತಿಯಲ್ಲಿ ಬಂದು ನಿಂತು ನಮ್ಮ ಪ್ರತಿಭಟನೆಯ 10-15ಕ್ಕೂ ಹೆಚ್ಚು ಪೊಲೀಸರು ಮಫ್ತಿಯಲ್ಲಿ ನಿಂತು ನಮ್ಮ ಪ್ರತಿಭಟನೆಯ ವಿಡಿಯೋ ಚಿತ್ರೀಕರಣವನ್ನು ಅವರ ಮೊಬೈಲ್ಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲೂ ಕೂಡ ರಸ್ತೆಗಳನ್ನು ತಡೆಗಟ್ಟಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ವಾಹನ ಸಂಚಾರಕ್ಕೆ ತೊಂದರೆ ಮಾಡಿರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಪ್ರತಿಭಟನೆ ಮಾಡಲೇಬಾರ್ದು ಎನ್ನುವಂಥ ಉದ್ದೇಶದಿಂದ ಮತ್ತು ನಾವು ಈಗಾಗಲೇ ಹೇಳಿರ್ತಕ್ಕಂಥ ಅನೇಕ ಸ್ಟೇಟ್ಮೆಂಟ್ಗಳು ನಾವು ಹೇಳಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರದ ನಿಯಂತ್ರಿತ ಆಡಳಿತ ಜಾರಿಯಲ್ಲಿದೆ ಅನ್ನೋದನ್ನು ನಾವು ಹೇಳಿದ್ದೇವೆ. ಅದರ ಭಾಗವಾಗಿ ಇವತ್ತು ಕಲ್ಲಡ್ಕ ಪ್ರಭಾಕರ ಭಟ್ರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶಗಳ ನಿರಾಕರಣೆ ಮಾಡಿರ್ತಕ್ಕಂಥ. ನೋಡಿ, ಇವತ್ತು ನಾವು ಈ ಸರ್ಕಾರ ಬರಬೇಕಂತ ಹೇಳಿ ನಾವು ದುಡಿದವರು. ಕರ್ನಾಟಕದಲ್ಲಿ BJP ಸರ್ಕಾರವನ್ನು ಸೋಲಿಸಬೇಕು, ಒಂದು ಜಾತ್ಯತೀತ ಸರ್ಕಾರ ಬರಬೇಕನ್ನೋ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ನ ಪರವಾಗಿ ನಾವು ಕೆಲಸ ಮಾಡಿರ್ತಕ್ಕಂಥದ್ದು. ಇಲ್ಲಿ UT Khader ಅವರು ಈ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಈಗ ಅವರು ಸಭಾಪತಿಗಳಾಗಿದ್ದಾರೆ. ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದಲ್ಲೇ ಇವತ್ತು ಸರ್ಕಾರದ ವಿರುದ್ಧ ಮಾತಾಡಲಿಕ್ಕಿಲ್ಲ ಅಥವಾ ಸಂಘ ಪರಿವಾರದ ನೇತಾರನ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕಿಲ್ಲ ಅನ್ನುವಂಥ ವಾತಾವರಣ ಇಲ್ಲಿ ಉಳ್ಳಾಲದಲ್ಲಿದ್ದರೆ ಇತರ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗಿರ್ಬೋದು ಅನ್ನುವುದನ್ನು ನೀವು ಆಲೋಚನೆ ಮಾಡಬೇಕಾಗ್ತದೆ. ಒಟ್ಟಿನಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಲ್ಲಿ ಇವತ್ತು ಸಂಘ ಪರಿವಾರದ ಜೊತೆಯಲ್ಲೇ ಕಾಂಗ್ರೆಸ್ ಇರುವುದು ಅನ್ನೋದನ್ನು ಸಾಬೀತಾಗಿದೆ. ನೋಡಿ, ನಮ್ಮ ಮೇಲೆ ಕೇಸಾಗಿದೆ. ಈಗ ವೈಯಕ್ತಿಕವಾಗಿ ನನ್ನ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 4 ಕೇಸುಗಳು ದಾಖಲು ಮಾಡಿದ್ದಾರೆ. ಒಟ್ಟು ಈ ವರ್ಷದಲ್ಲಿ 5 ಕೇಸುಗಳನ್ನು ನನ್ನ ಮೇಲೆ ದಾಖಲು ಮಾಡಿದ್ದಾರೆ. ಈ ರೀತಿಯಾಗಿ ನಾವು ಹೋರಾಟ ಮಾಡುವಂಥದ್ದು ಜನಪರವಾಗಿ ಹೋರಾಟ ಅಧಿಕಾರಿಗಳು ಅವರ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ನಮ್ಮ ಮೇಲೆ ಕೇಸುಗಳನ್ನ ಹಾಕ್ತಾ ಇದ್ದಾರೆ. ನಮ್ಮನ್ನು ಜೈಲಿಗೆ ಕಳಿಸುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಇನ್ನೂ ಕೂಡ ಸಂಘ ಪರಿವಾರ ನಿಯಂತ್ರಿತ ಜಿಲ್ಲಾಡಳಿತ ಇದೆ ಎನ್ನುವಂಥದ್ದನ್ನು ಸಾಬೀತಾಗಿದೆ. ನೋಡಿ, ನಮ್ಮ ಯುವ ಜನ ಮುಖಂಡರ ಮೇಲೆ ಕೇಸ್ ಹಾಕುವಂಥ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ಪ್ರಾಂತ ರೈತ ಸಂಘದ ಮುಖಂಡರು, CPMನ ಮುಖಂಡರಾಗಿರ್ತಕ್ಕಂಥ ಹಿರಿಯರು ಕೃಷ್ಣಪ್ಪ ಸಾಲಿಯನವರ ಹೆಸರನ್ನು ಇಲ್ಲಿ ಪ್ರಕರಣದಲ್ಲಿ ಸೇರಿಸಿಕೊಂಡಿದ್ದಾರೆ. ಹೋರಾಟವನ್ನು ಬೆಂಬಲಿಸಿ ಬಂದಂಥ ಒಬ್ಬರು ಮಹಿಳೆಯರು, ನಮ್ಮ ಸಂಘಟನೆಯಲ್ಲಿ ಇಲ್ಲಂತ ಒಬ್ಬರು ಹೋರಾಟವನ್ನು ಬೆಂಬಲಿಸಿ ಬಂದ ಅವರ ಮೇಲೂ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಈ ರೀತಿಯಾಗಿ ನಮ್ಮ ಹೋರಾಟವನ್ನು ಹತ್ತಲಿಕ್ಕಾಗಿ ಮುಂದೆ ನಾವು ಹೋರಾಟ ಮಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಇಲ್ಲಿ ಉಳ್ಳಾಲದಲ್ಲಿ ವಿಶೇಷವಾಗಿ ನಮ್ಮ ಮೇಲೆ ಕೇಸುಗಳನ್ನ ಹಾಕ್ತಾ ಇದ್ದಾರೆ.
ಇವತ್ತು ಉಳ್ಳಾಲದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಎತ್ತಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನು ಉಳ್ಳಾಲ ಪ್ರದೇಶದಲ್ಲಿ ಹೋರಾಟವನ್ನು ತಡಿಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ. ಉಳ್ಳಾಲ ಸ್ಟೇಷನ್ನಲ್ಲಿ ನಮ್ಮ ಮೇಲೆ, ಉಳ್ಳಾಲ ವ್ಯಾಪ್ತಿಯಲ್ಲಿ ನಮ್ಮ ಮೇಲೆ 2 ಕೇಸ್ಗಳಾಯಿತು ಈ ವರ್ಷ. 2 ಕೇಸ್ಗಳು ನಮ್ಮ ಮೇಲೆ ಹಾಕಿದರು. ಈಗ ಮತ್ತೆ ಬೇರೆ ಕಡೆಗಳಲ್ಲಿ ಕೋಟೆಪುರದ ಫಿಶ್ ಮಿಲ್ ಹೋರಾಟದಲ್ಲಿ ಕೂಡ ನಮ್ಮ ಮೇಲೆ ಕೇಸ್ಗಳನ್ನ ಹಾಕುವಂಥ ಒಂದು ತಯಾರಿಗಳನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೇಸ್ಗಳಿಗೆ ಹೆದರುವಂಥ ಪ್ರಶ್ನೆ ಇಲ್ಲ. ಇವತ್ತು ನಮ್ಮ ಮೇಲೆ ಏನು ಹಾಕಿರ್ತಕ್ಕಂಥ ಕೇಸು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಕನ್ನಡಿ ಹಿಡಿದಂತೆ ಇದೆ. ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ ಗೊತ್ತಾಗ್ತಾ ಇದೆ. ಹಿಂದೆ ನಾವು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಗುಂಡೂರಾವ್ ಅವರಿಗೆ ನಾವು ಹೇಳಿದ್ದೇವೆ, ಇಲ್ಲಿ ಜಾತ್ರೆ ವ್ಯಾಪಾರಿಗಳು, ಮುಸ್ಲಿಂ ಜಾತ್ರೆ ವ್ಯಾಪಾರಿಗಳು ದೇವಸ್ಥಾನದ ಮುಂದೆ ಹೋಗಿ ವ್ಯಾಪಾರ ಮಾಡಬಾರ್ದು ಎನ್ನುವಂತ ಹೇಳಿದಾಗ ನಾವು ಹೇಳಿದ್ದೇವೆ, ಇಲ್ಲಿ ಜಿಲ್ಲಾಡಳಿತ ನಿಷ್ಕ್ರಿಯ ಆಗಿದೆ ಅನ್ನುವಂಥದ್ದನ್ನು ಹೇಳಿದ್ದೇವೆ. ಹಾಗಾಗಿ ಈ ಒಂದು ಪ್ರಕರಣ ಏನಿದೆ, ಕಲ್ಲಡ್ಕ ಪ್ರಭಾಕರ ಭಟ್ಟರ ವಿರುದ್ಧದ ಹೇಳಿಕೆಯ ವಿರುದ್ಧ ನಡೆದಂಥ ಪ್ರತಿಭಟನೆ ಈ ಪ್ರಕರಣ ನಮ್ಮ ಏನು ದಾಖಲು ಮಾಡಿದರೆ ಇದನ್ನು ಕೂಡಲೇ ವಾಪಸ್ ತೆಗಿಬೇಕು. ಮತ್ತು ನಾವು ಇದರ ವಿರುದ್ಧ, ನಾವು ಪೊಲೀಸರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇಲ್ಲಿನ ಪೊಲೀಸರು ಸಂಘಿ ಮನಸ್ಥಿತಿಯ ಪೊಲೀಸರು ಇಲ್ಲಿ ಇದ್ದಾರೆ ಅನ್ನೋದನ್ನು ಸಾಬೀತಾಗ್ತಾ ಇದೆ. ಇವತ್ತು ಇಡೀ ಪೊಲೀಸರನ್ನು, ಈ ಪೊಲೀಸ್ ವ್ಯವಸ್ಥೆಯನ್ನು ಬದಲು ಮಾಡಬೇಕಾದಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಮಾಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ತೀವಿ.